ನಾನು ಏಪ್ರಿಲ್ 18ರಿಂದ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೆ, ಡಯೆಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ಏಪ್ರಿಲ್ 18ರಿಂದ ಮೇ 26ರವರೆಗೂ 2 ಕೆಜಿ ಸಣ್ಣ ಆಗಿದೆ. 72ರಿಂದ 70 ಆಗಿದೆ ಅಷ್ಟೇ. ಈಗ ಮೇ 26 ನಂತರದಲ್ಲಿ ಒಂದೇ ಒಂದು ವಾರಕ್ಕೆ ಈಗ 2 ಕೆಜಿ ಸಣ್ಣ ಆಗಿದ್ದೇನೆ. ಅದು ನಿಮ್ಮ ಒಂದು ಆರೋಗ್ಯ ಪೌಡರ್ನಿಂದ. ತುಂಬ thanks ಅಮ್ಮ.
ಇದು ಡೆಲಿವರಿಯವರು, ಅಮೆಝಾನ್ ಅವರಿದು. ಇದು ಎಕ್ಸ್ಪ್ರೆಸ್ BCU ಅಂತ. ಇಷ್ಟು ಜನ ಬಂದು ತೊಗೊಂಡೋಗ್ತಾರೆ ನೋಡಿ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ತುಂಬ ಚೆನ್ನಾಗಾಗ್ತಿದೆ ಬಿಸ್ನೆಸ್ಸು. ನನ್ನ ಪ್ರಾಡಕ್ಟ್ ಎಲ್ಲ ಬೇಕು ಅಂದೋರು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವಾಗ ಗ್ರೀನ್ ಟೀ ಹೊಸ್ದಾಗಿ ಶುರು ಮಾಡಿದ್ದೀನಿ. ಆ ಗ್ರೀನ್ ಟೀ ತುಂಬ ಅಂದರೆ ತುಂಬ ಸೇಲ್ ಆಗ್ತಾಯಿದೆ ಮತ್ತು ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಈಗ ಮಳೆಗಾಲ ಶುರು ಆಯಿತು, ನಿಮ್ಮ ಗ್ರೀನ್ ಟೀ ಒಂದು ಲೋಟ ಮಾಡ್ಕೊಂಡು ಕುಡಿದ್ರೆ ಎಷ್ಟು ಸಮಾಧಾನ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಎಲ್ರಿಗೂ ಧನ್ಯವಾದಗಳು. ಫಸ್ಟು ನಾನು ಫೇಸ್ ಗ್ಲೋಯಿಂಗ್ ಆಯಿಲ್ ಶುರು ಮಾಡಿದೆ. ಅದು ಹಚ್ಕೊಂಡಾದ್ಮೇಲೆ ತೊಳ್ಕೊಳ್ಳೋದಕ್ಕೆ ಒಂದು ಫೇಸ್ ಪೌಡ್ರು ಶುರು ಮಾಡಿದೆ. ಏನೇನು ಹಾಕಿದ್ದೀನಿ ಅಂತ ಪ್ರತಿಯೊಂದು ವಿಡಿಯೋ ಇದೆ, ನೋಡ್ಬೋದು. ಆಮೇಲೆ ಆರೋಗ್ಯ ಪೌಡ್ರು ಮಾಡಿದೆ, ವೆಯ್ಟ್ ಲಾಸ್ ಪೌಡರು ಒಂದು ಸಣ್ಣದು. ಇವಾಗ ಒಂದು ಸ್ವಲ್ಪ ಹೊತ್ತು ಇದು ಬರುತ್ತೆ, ಒಂದು ವಾಯ್ಸ್ ರೆಕಾರ್ಡ್ ಹಾಕ್ತೀನಿ. ಒಬ್ಬರು ನನಗೆ ವಾಯ್ಸ್ ರೆಕಾರ್ಡ್ ಮಾಡಕ್ಕೆ ಕಳಿಸಿದ್ರು ವಾಟ್ಸಪ್ಪಲ್ಲಿ, ಅಮ್ಮ ನಾನು 10 ದಿನಕ್ಕೆ ನಾನು 3 kg ಸಣ್ಣ ಆಗಿದ್ದೀನಿ ಅಂತ. ಅವ್ರದ್ದು ಇದು ಫೋಟೋನು ಹಾಕ್ತೀನಿ ಮತ್ತು ಅವ್ರದ್ದು ವಾಯ್ಸ್ ರೆಕಾರ್ಡ್ ಹಾಕ್ತೀನಿ, ಕೇಳಿಸ್ಕೊಳ್ಳಿ ಈಗ.
ಅಮ್ಮ ತುಂಬ ಚೆನ್ನಾಗುಂಟಮ್ಮ, ತುಂಬ ನಿಮ್ಮ ವ್ಲಾಗ್ ನಾನು ಡೈಲಿ ನೋಡ್ತೇನೆ. ಮತ್ತು ನಾನು ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಅವಳಿಗೆ ತರಿಸ್ಲಿಕ್ಕೆಲ್ಲ ಅವಳಿಗೆ ಗೊತ್ತಾಗೋದಿಲ್ಲ. ನಾನೇ ತರಿಸಿ ಅವಳಿಗೆ ಕೊಡ್ತಾ ಇರೋದು. ಗ್ಲೋವಿಂಗ್ ಅಲ್ಲ ನಿಮ್ಮದದು ಆರೋಗ್ಯ ಪೌಡರ್ ಮತ್ತು ಇದು ಈ ವೆಯ್ಟ್ ಲಾಸ್ ನಿಮ್ಮದು ಗ್ರೀನ್ ಟೀ ಉಂಟಲ್ಲಮ್ಮ, ಅದು ನನ್ನ ಎರಡು ನೇಬರಿಗೆ ನಾನು ತರಿಸಿ ಕೊಡ್ತಾ ಇದ್ದೇನೆ. ಮತ್ತು ನನ್ನ ಮಗಳು ಕುಡಿತಾ ಇದ್ದಾಳೆ, ನಾನು ಕುಡಿತಾ ಇದ್ದೀನಿ. ನನ್ನಮ್ಮ ಕೂರ್ಗಲ್ಲಿದ್ದಾರೆ, ಕೊಡಗಲ್ಲಿ, ಅಲ್ಲಿಗೆ ಸಹ ನಾನು ಕಳಿಸಿ ಕೊಡ್ತಾ ಇದ್ದೇನೆ ನಿಮ್ಮ ಕೈಯಿಂದ ತಗೊಂಡು. ತುಂಬ ಚೆನ್ನಾಗುಂಟಮ್ಮ, ತುಂಬ ತುಂಬ ಚೆನ್ನಾಗುಂಟು.
ಕೇಳಿಸ್ಕೊಂಡ್ರಲ್ಲ ವಾಯ್ಸ್ ರೆಕಾರ್ಡು ಅವರು ಹೇಳಿರೋದು. ಗ್ರೀನ್ ಟೀಗೆ 18 ಐಟಮ್ ಹಾಕ್ತೀನಿ. ತುಂಬ ಅಂದರೆ ತುಂಬ ಸೇಲ್ ಆಗ್ತಾಯಿದೆ. ಅದಕ್ಕೆ ನಾನು ಇವಾಗ ಪನ್ನೀರ್ ರೋಸು ತುಂಬ ಜನ ಕೇಳ್ತಿದ್ರಿ, ವಿಡಿಯೋ ಮಾಡಿದ್ದೀನಿ ಪನ್ನೀರ್ ರೋಸ್ ಹೇಗಿರುತ್ತೆ ಅಂತೇಳಿ, ಆದರೂ ತೋರಿಸ್ತೀನಿ ನಾನು. ನೋಡಿ, ಗ್ರೀನ್ ಟೀಗೆ ಇದು ಮಜ್ಜಿಗೆ ಹುಲ್ಲು, ಲೆಮನ್ ಗ್ರಾಸ್ ಅಂತಾರೆ, ಇದನ್ನು ನಾನು ಹಾಕ್ತೀನಿ ನೋಡಿ. ಇದರಲ್ಲೂ ಬರೇ ಟೀ ಮಾಡ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲ 18 ಐಟಮ್ ಹಾಕ್ತೀನಿ. ಇದು ನನಗೆ ಇಂಗ್ಲೀಷಲ್ಲಿ ಹೆಸ್ರು ಹೇಳೋಕ್ಕೆ ಬರಲ್ಲ ಈ ಹೂವಿಂದು, ತೋರಿಸ್ತೀನಿ.
ನೋಡಿ, ಇದು ಚಾಮೋಲಿನೋ ಏನೋ ನನಗೆ ಹೇಳಕ್ಕೆ ಬರಲ್ಲ, ಸಾರಿ. ಅದು ಇದು. ಆಮೇಲೆ ಇದು ತೋರಿಸಿದ್ದೆ ನಾನು ಇವತ್ತು ವೀಡಿಯೋ ಹಾಕಿದ್ದೆ, ಹಳೆ ವೀಡಿಯೋ ಒಂದು ಹಾಕಿದ್ದೀನಿ ನೋಡಿ. ಶಂಖಪುಷ್ಪದ್ದು ಇದೆಲ್ಲ ಹಾಕ್ತೀನಿ ನಾನು ಗ್ರೀನ್ ಟೀಗೆ. ನೋಡಿ, ಇದಂತೂ ತುಂಬ ಒಳ್ಳೆಯದು ನಮಗೆ. ಇದು ನಮಗೆ ಡಿಟಾಕ್ಸ್ಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನೆಲ್ಲ ಮಿಕ್ಸ್ ಮಾಡೋದು. ನಾನು ಕರ್ಬೇವು ತೊಗೊಂಡು ಬಂದೆ. ಇಷ್ಟು ಕರ್ಬೇವಿಗೆ 50 ರೂಪಾಯಿ ತೊಗೊಂಡ್ರು. ರೇಟ್ ಜಾಸ್ತಿ ಅಂತೆ ಕರ್ಬೇವು ಅಂತ 50 ರೂಪಾಯಿ ತೊಗೊಂಡ್ರು. ನನಗಿದು 10 kgಗೆ ನಾನು ಇಷ್ಟು ಹಾಕ್ತೀನಿ ಕರಿಬೇವು. ಮತ್ತು ನೋಡಿ, ಇದು ಪನ್ನೀರ್ ರೋಸು ಎಷ್ಟು ಚೆನ್ನಾಗಿದೆ, ಗಮ್ಮಂತಿದೆ. 5 kg ತೊಗೊಂಡು ಬಂದೆ ನೋಡಿ, 5 kg ತೊಗೊಂಡು ಬಂದೆ. ನನಗೆ ಇದು ಫೇಸ್ ಪೌಡ್ರಿಗೂ ಹಾಕ್ತೀನಿ ಮತ್ತು ಗ್ರೀನ್ ಟೀಗೂ ಹಾಕ್ತೀನಿ. ಇವಾಗ ಇದನ್ನು ಎಲ್ಲ ದಳ ಎಲ್ಲ ಬಿಡಿಸ್ತೀನಿ. ದಳ ಎಲ್ಲ ನೋಡಿ ಈ ಥರ ಎಲ್ಲ ಬಿಡಿಸ್ತೀನಿ. ಒಂದು ಕೈಯಲ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ಒಣಗಿಸ್ತೀನಿ. ನಾನೇ ಒಣಗಿಸೋದು. 80 ರೂಪಾಯಿ kg ಇತ್ತು, ಹಾಗಾಗಿ ತೊಗೊಂಡು ಬಂದೆ. ನೋಡಿ, ಮಾರ್ಕೆಟಲ್ಲಿ ತೂಕ ಸರಿ ಇದೆಯಾ ಏನು, ತುಂಬ ಮೋಸ ಮಾಡ್ತಾರೆ ಮಾರ್ಕೆಟಲ್ಲಿ. ನೋಡಿ, ನೋಡಿದ್ರಾ ಎಷ್ಟು ಮೋಸ ಮಾಡ್ತಾರೆ ನೋಡಿ. 4 kg 100 gram ಇದೆ, ನಾನು ತೊಗೊಂಡಿರೋದು 5 kg. ನೋಡಿದ್ರೆ ಎಷ್ಟು ಮೋಸ ಮಾಡ್ತಾರೆ ಯಪ್ಪ. ಇಷ್ಟು ಮೋಸನ, 900 ಗ್ರಾಮ್ ಕಡಿಮೆ ಯಪ್ಪ ದೇವರೇ. ತೂಕ ಕಡಿಮೆ ಮಾಡಿದ್ರೆ ಆಯುಸ್ ಕಡಿಮೆ ಆಗುತ್ತೆ ಅಂತಾರೆ, ಗೊತ್ತಿಲ್ಲ ಅವ್ರಿಗೆ ಅದೇನು ಆಯುಸ್ ಕಡಿಮೆ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ನಮ್ಮ ಮನೇಲೇ ಮಾಡ್ಕೊಳ್ಳಿ, ಅಕಸ್ಮಾತ್ ಇಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾಯಿದೆ, ಹಳೆ ನಂಬರ್ಗೆ ಆರ್ಡ್ರ್ ಕೊಡಬೇಡಿ. ನನ್ನ ಮಗಳಿಗೆ ಹುಷಾರಿಲ್ಲ, ನಮ್ಮ ಅಕ್ಕನ ಮಗಳು ಹುಷಾರಿಲ್ಲ ಅವಳಿಗೆ. ಇವಾಗ ನಾನೇ ಆರ್ಡ್ರ್ ತೊಗೊಳ್ತಾ ಇದ್ದೀನಿ, ಅದೊಂದು ಕೆಲಸ ಜಾಸ್ತಿ ಆಯಿತು ನನಗೆ. ನೋಡಿ ತೋರಿಸ್ತೀನಿ ನೋಡಿ, face oil, face powder, sticker ಮಾಡಿಸ್ಬೇಕು, ನನಗೆ ಸರಿಯಾಗಿರೋರು ಸಿಗ್ತಾ ಇಲ್ಲ ಸ್ಟಿಕ್ಕರು. ಆರೋಗ್ಯ ಪೌಡರ್ ಅಂದರೆ weight loss powder, barley powder, ರಾಗಿ ಅಂಬ್ಲಿ ಪೌಡರು, ಹೆಸ್ರು ಕಾಳು ಜ್ಯೂಸಿನ ಪೌಡರು, ಇದು ಗ್ರೀನ್ ಟೀ. ಗ್ರೀನ್ ಟೀ ನೋಡಿ, ನಾನು ಕರಿಬೇವು ಎಲ್ಲ ಈ ಥರ ಹಾಕಿದ್ದೀನಿ ನೋಡಿ. 3.5 ತಿಂಗಳಿಗೆ ಇಷ್ಟು 7 ಪ್ರಾಡಕ್ಟು ಶುರು ಮಾಡಿದ್ದೀನಿ. ಅದರಲ್ಲಿ ನಂದು ಬೆಸ್ಟ್ ಅಂದರೆ ಬೆಸ್ಟ್ ಜಾಸ್ತಿ ಸೇಲ್ ಆಗ್ತಿರೋದು ಅಂತ ಅಂದರೆ ಫೇಸ್ ಪೌಡರು, ಆರೋಗ್ಯ ಪೌಡರು ಮತ್ತು ಗ್ರೀನ್ ಟೀನೇ ಜಾಸ್ತಿ ಸೇಲ್ ಆಗ್ತಿರೋದು. ಇದೇನಾಗ್ತಿದೆ ಅಂದರೆ ಎಣ್ಣೆ ಜಾಸ್ತಿ ಖರ್ಚಾಗಲ್ಲ, ಅಂದರೆ ಇದಾಗುತ್ತೆ, ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ಎಣ್ಣೆ ಜಾಸ್ತಿ ಇಲ್ಲ. ಇದೆಲ್ಲಕ್ಕಿಂತ ನನಗೆ ಫೇಸ್ ಪೌಡರು, ಆರೋಗ್ಯ ಪೌಡರು ಮತ್ತು ಗ್ರೀನ್ ಟೀನೇ ತುಂಬ ಸೇಲ್ ಆಗ್ತಿರೋದು. ಅದಕ್ಕೋಸ್ಕರನೇ ಹೋಗಿ ರೋಸ್ ತೊಗೊಂಡು ಬಂದೆ. ಯಾಕಂದರೆ ನನಗೆ ಪನ್ನೀರ್ ರೋಸೇ ಆಗಬೇಕು, ಬೇರೆ ರೋಸ್ ನನಗಿಷ್ಟ ಆಗಲ್ಲ. ನನಗೆ ಮೊದಲಿಂದನೂ ನಾನು ಮಾಡ್ಕೊಂಡು ಕುಡಿತಾ ಇರಬೇಕಾದ್ರೂ ನಾನು ಪನ್ನೀರ್ ರೋಸೇ ಇಷ್ಟಪಡ್ತಾ ಇದ್ದಿದ್ದು. ಇನ್ನು ಇವಾಗ ಸೇಲ್ ಮಾಡ್ತೀನಿ ಅಂತ ಅಂದರೆ ನಾನು ಒಪ್ಬಿಡ್ತೀನಾ ಹೇಳಿ? ಮೊದಲೇ ನಾನು ಒಪ್ಪಲ್ಲ, <laughs> ನನಗೆ ನಾನು ಒಪ್ತಾ ಇರಲಿಲ್ಲ, ಇನ್ನು ಇವಾಗ ಒಪ್ತೀನಾ ಹೇಳಿ? ಕರಿಬೇವು ಇದು ಇಷ್ಟು ಬೇಕಾಗತ್ತೆ, ಅದಕ್ಕೆ ಅವರು ಕಡಿಮೆಗೆ ಹಾಕ್ಕೊಟ್ರು ಅಂತ ಹೇಳಿ ತೊಗೊಂಡು ಬಂದೆ. ನೋಡಿದ್ರಲ್ಲ, ಯಾರಾದರೂ ಆರ್ಡ್ರ್ ಕೊಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆ ನಂಬರ್ಗೆ ಆರ್ಡ್ರ್ ಕೊಡಿ. ಹಳೆ ವಿಡಿಯೋ ಯಾವುದೂ ನೋಡಬೇಡಿ, ಅದರಲ್ಲಿರೋ ಹಳೆ ವಿಡಿಯೋ ನೋಡಿ, ಸಾರಿ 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 ಹಳೆ ವಿಡಿಯೋ ನೋಡಿ, ಆದರೆ ಅದರಲ್ಲಿರೋ ನಂಬರ್ಗೆ ಆರ್ಡ್ರ್ ಕೊಡಬೇಡಿ, ಇದೇ ಕೊಡಿ. ನನ್ನ ಮುಖ ಎಷ್ಟು ಕ್ಲಿಯರ್ ಆಗಿದೆ. ನಾನು ನೆಕ್ಸ್ಟು ಇನ್ನೊಂದು ಸ್ವಲ್ಪ ನಂಗೆ ಟೈಮ್ ಬೇಕು. ನಾನು ಈ ವಾರದಲ್ಲಿ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ, ಹಾಗಾಗಿ ನಾನು ಸ್ವಲ್ಪ ಮಂತ್ರಾಲಯ ಪಾಸ್ಪೋರ್ಟ್ ಮಾಡಿಸ್ತಾ ಇದ್ದೀನಿ. ನಾನು ಆ ಪಾಸ್ಪೋರ್ಟ್ ಆಫೀಸ್ಗೆ ಹೋಗಬೇಕು. ಈಗೆಲ್ಲ ಸ್ವಲ್ಪ ಕೆಲಸ ಇರೋದ್ರಿಂದ ನಾನೊಂದು ಕ್ಲಿಯರಾಗಿ ವೀಡಿಯೋ ಮಾಡಿಲ್ಲ. ನನಗಿದೆಲ್ಲ ತುಂಬ ಇತ್ತು, ಇಲ್ಲೊಂದು ಇದೆಲ್ಲ ತುಂಬ ಇತ್ತು, ತುಂಬ ಕಡಿಮೆ ಆಗಿದೆ. ಅದು ಹೇಗೆ ಮೊದಲು ಹೇಗಿತ್ತು ಇವಾಗ ಹೇಗಾಗಿದೆ ಅಂತ ನಾನು ಫೋಟೋ ಇಟ್ಕೊಳ್ತಾ ಇರ್ತೀನಿ. ನಾನು ಪ್ರತಿಯೊಂದು ಫೋಟೋ ಇರುತ್ತೆ ನನ್ನ ಹತ್ರ, ನಾನು ವೀಡಿಯೋ ಮಾಡ್ತೀನಿ. ಈಗ ಇದಿಷ್ಟು ಆರ್ಡ್ರ್ ಕೊಡಬೇಕು ಅಂತ ಅಂದೋರು ಖಂಡಿತ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ಆರ್ಡ್ರ್ ಕೊಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.